Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವಾಗ ಸಂಜೆ ಆಗಿದೆ, ಹೊರಗಡೆ ಹೊರಟಿದ್ದೀನಿ. 2 item ತೊಗೊಂಡು ಬರಬೇಕಾಯಿತು ಮಾರ್ನಿಂಗ್ ತಿಂಡಿಗೆ. ಬೆಳಗ್ಗೆನೇ ಹೋಗೋದಕ್ಕಾಗೋದಿಲ್ಲ, ಆದರೂ ಹೋಗಬೇಕಾಗುತ್ತೆ. ಹೋಗೋದಕ್ಕಾಗುತ್ತೆ ಅಂತಂದರೆ 8, 8:30 ಮೇಲಾಗುತ್ತೆ. ಅಷ್ಟೊತ್ತಿಗೆ ತಿಂಡಿಗೆ ಏನಾದರೂ ಜೋಡಿಸೋದಕ್ಕೆ ಸ್ವಲ್ಪ ತಿಂಡಿನಾದರೂ ಮಾಡಿಟ್ಟು ಹೋಗಬೇಕಾಗುತ್ತೆ ನಾನು ಮಾರ್ಕೆಟಿಗೆ. ಅಷ್ಟೊತ್ತು ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಈಗಲೇ ಹೊರಟೆ. 2 item ತರಬೇಕಾಗಿತ್ತು, ಅದು ರಾತ್ರಿಯೇ ಬೇರೆ ಪ್ರಿಪೇರ್ ಮಾಡಿಡಬೇಕಾಗಿತ್ತಂತ recipe ಇತ್ತು.
Hi friends, welcome back. ನಾನಿವಾಗ ಅಂಗಡಿಗೆ ಹೋಗಿದ್ದೆ. ಅಂಗಡಿಯಿಂದ ಸ್ವಲ್ಪ ಕಡಲೆ ಇರಲಿಲ್ಲ, ಮೊಸರಿರಲಿಲ್ಲ, ಹಂಗಾಗಿ ಕಡಲೆ ಮೊಸರು ತೊಗೊಂಡು ಬರೋಣ ಅಂತ ಹೋಗಿದ್ದೆ. ನಾಳೆ ಏನೋ ಒಂದು ಸ್ಪೆಷಲ್ ಡಿಶ್ ಮಾಡ್ತಾಯಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಯಾವ ಥರ ಬರುತ್ತೆ ಅಂತೇಳಿ. ಎಂದೂ ಮಾಡೇ ಇಲ್ಲ, ನಾಳೆನೇ ಫಸ್ಟ್ ಮಾಡ್ತಾ ಇರೋದು, ಫಸ್ಟ್ ಟೈಮ್ ಮಾಡ್ತಾ ಇರೋದು. ನೋಡೋಣ ಹೇಗೆ ಬರುತ್ತೆ ಅಂತ. ಇನ್ನು ನಾನಿವಾಗ ಮಸೊಪ್ಪು ಸಾರು ಮಾಡಿಲ್ಲ, ಇನ್ನು ಏನು ಬೆಳಿಗ್ಗೆ ನಾನು ಮೆಂತೆ ಭತ್ತು ತಿಂದಿದ್ದೆ. ಬೆಳಗ್ಗೆ ನಾನು ಟೀ ಕುಡ್ದಿರೋದು ಅಷ್ಟೇ. ಈಗ ಒಂದು ಸ್ವಲ್ಪ ಟೀ ಕುಡಿದ್ಬಿಟ್ಟು ನನ್ನ ಮಗಳಿಗೆ ಒಂದು ನಿಪ್ಪಟ್ಟು ತಂದು ಕೊಟ್ಟಿದ್ದೀನಿ. ನನ್ನ ಮಗಳಿಗೆ ಕುರ್ಕುರೆನೂ ನಿಪ್ಪಟ್ಟು ತಂದು ಕೊಟ್ಟಿದ್ದೀನಿ. ಅದನ್ನು ನಾನೇನು ಮಾಡ್ತೀನಿ ಅಂತ ಅಂದರೆ ಸಾಂಬಾರು ಮಾಡಬೇಕು. ಮೊಸಪ್ಪು ಸಾಂಬಾರು ಮಾಡಿ ಅನ್ನ ಮಾಡ್ತೀನಿ, ಮುದ್ದೆ ಮಾಡಲ್ಲ ಅದಕ್ಕೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಡೇ ಹೇಗೋಗುತ್ತೆ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಓಕೆ ಬಾಯ್, ಮತ್ತೆ ಸಿಗ್ತೀನಿ.
ಇವಾಗ ನಾನು ನಿನ್ನೆನೇ ಹಾಲು ತೊಗೊಂಡು ಬಂದು ಇಟ್ಟಿದ್ದೆ. 2 ಪಾಕಿಟ್ ತೊಗೊಂಡು ಬಂದಿದ್ದಿತ್ತು, ಒಂದು ಪ್ಯಾಕೆಟ್ ಯೂಸ್ ಮಾಡಿದ್ದಿತ್ತು. ಇದು ಶುಭಮ್ ಮಾಲಲ್ಲಿ ಯಾವ ಥರ ಕೆನೆ ಕಟ್ಟಿದೆ ಅಂತಂದರೆ, ಫ್ರಿಜ್ಜಲ್ಲಿ ಒಂದು ದಿನ 2 ದಿನ ಇಟ್ಬಿಟ್ರೆ ಅದರಲ್ಲೇ ಆಯಿಲೆಲ್ಲ ಕಚ್ಕೊಂಡ್ಬಿಡುತ್ತೆ. ಆಯಿಲ್ ಅಂದರೆ ಏನು ಹೇಳ್ತಾ ಇದ್ದೀನಿ ಅಂದರೆ ತುಪ್ಪ ಅನ್ನೋದು ಏನು ಬರುತ್ತೆ, ಬೆಣ್ಣೆ ಅನ್ನೋದು. ನೋಡಿ ನೀವು ನೋಡ್ತಾ ಇದ್ದೀರಲ್ವಾ ಯಾವ ಥರ ಇದೆ ಅನ್ನೋದು. ಅದನ್ನು ನಾನು ಫುಲ್ ಹಿಂಡಿ ತೆಗಿತಾ ಇದ್ದೀನಿ. ಹಾಲೇನು ಒಡೆದೋಗಿಲ್ಲ, ಒಡೆದೋಗಿರೋ ಥರನೂ ಅಲ್ಲ ಅದು. ಅದಿರೋದದು ಶುಭಮ್ ಮಾಲಲ್ಲಿ ಬರೋಂಥ ಬೆಣ್ಣೆ ತುಪ್ಪ ಏನಿದೆ ಅಲ್ವಾ, ಅದು ಸಪ್ರೇಟ್ ಆಗಿದೆ. ಕೋಲ್ಡ್ ಫ್ರಿಜ್ಜಲ್ಲಿ ಇಟ್ಟಿದ್ದರಿಂದ ಸಪ್ರೇಟ್ ಆಗಿದೆ. 1 ಡೇ 2 ಡೇ ಇಟ್ಟರೆ ಮಾತ್ರ ಈ ಥರ ಆಗುತ್ತೆ. ಅದು ಕಾಸಿದ್ರೆ ಬರುತ್ತಲ್ವ ಕೆನೆ, ಆ ಕೆನೆ ಅಂಶ ಅದು. ನಿನ್ನೆನೇ ತೊಗೊಂಡು ಬಂದಿದ್ದೆ 2 ಪ್ಯಾಕೆಟ್ ಹಾಲು. ನನಗೆ ಮೊಸರು ಇರಲಿಲ್ಲ, ಎಮರ್ಜೆನ್ಸಿ ಮೊಸರು ಬೇಕಾಗಿತ್ತು ರಾತ್ರಿ ಒಂದು ರೆಸಿಪಿಗೆ. ನಾಳೆ ಮಾಡೋ ರೆಸಿಪಿಗೆ ಅದನ್ನು ನೆನೆ ಹಾಕಿ ಇಡಬೇಕಾಗಿತ್ತು. ಹಂಗಾಗ್ಬಿಟ್ಟು ನಾನು ಜ್ಞಾಪಿಸ್ಕೊಂಡು ಹೋದೆ. ನೋಡೋಣ ಯಾವ ಥರ ಬರುತ್ತೆ ಆ ರೆಸಿಪಿ. ನಾನು ಟ್ರೈ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನು ಕೂಡ ಇದೇ ಫಸ್ಟ್ ಟೈಮ್ ಮಾಡ್ತಿರೋದು ಆ ರೆಸಿಪಿ. ನಾನು ಇವಾಗ ಸಾಂಬಾರಿಗೆ ಬೆಳಿಗ್ಗೆನೇ ನಾನು ಬೇಳೆ ನೆನೆಹಾಕಿ ಇಟ್ಟಿದ್ದೆ. ಆಗಲೇ ಮಾಡೋಣ, ಜಸ್ಟ್ ಒಂದು ಹಾಫ್ ಆನ್ ಅವರ್ ಆದಮೇಲೆ ಮಾಡೋಣ ಅಂತ ಎತ್ತಿ ಇಟ್ಟಿದ್ದೆ. ಹಿಂಗೆ ಸ್ವಲ್ಪ ಆ ಕೆಲಸ ಈ ಕೆಲಸದಿಂದ ನಾನು ಹಂಗೆ ಸುಮ್ಮನಾಗ್ಬಿಟ್ಟೆ. ಅದು ಮಾಡೋಣ, ಆಗ ಮಾಡೋಣ, ಈಗ ಮಾಡೋಣ, ಸ್ನಾನ ಆಗಲಿ, ನೆಲಕರಣೆ ಆಗಲಿ, ಪಾತ್ರೆ ತೊಳೆಯೋದಾಗಲಿ, ಇದೇ ಅದು ಆ ಕೆಲಸ ಆಗಲಿ ಈ ಕೆಲಸ ಆಗಲಿ ಅಂತಲೇ ನಾನು ಸಾಂಬಾರು ಮಾಡೋದಕ್ಕೆ ಲೇಟಾಗೋಯ್ತು. ಮಧ್ಯಾಹ್ನನೂ ಕೂಡ ಊಟ ಮಾಡಲಿಲ್ಲ.
ಅದನ್ನು ಸ್ವಲ್ಪ ಸಾಯಂಕಾಲ ಆಯಿತು, ಎಲ್ಲ ಕೆಲಸ ಎಲ್ಲ ಮುಗಿಸಿ, ಮನೆಯದೆಲ್ಲ ಕೆಲಸ ಮುಗಿಸಿ, ನೆನ್ನೆ ಬೇರೆ ತುಮಕೂರಿಗೆ ಹೋಗಿದ್ದರಿಂದ ನೆಲ ಕಸ ಗುಡಿಸಿರ್ಲಿಲ್ಲ, ನೆಲ ತೊಳೆದಿರಲಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನೆನ್ನೆ ಒಂದಿನ ನಮಗೆ ಮಿಸ್ ಆಗಿದೆ ಸ್ನಾನ. ಹಂಗಾಗಿ ಇದೆಲ್ಲ ಅದೂ ಪೆಂಡಿಂಗ್ ಇತ್ತು ಮನೆಯಲ್ಲಿ. ಹಂಗಾಗಿ ಅದು ನಾನು ಸಾಂಬಾರಿಗೆ ನೆನೆ ಹಾಕಿಟ್ಟಿದ್ದಂಥ ಬೇಳೆ ತುಂಬ ಓವರಾಗಿ ನೆನೀತು. ಇರಲಿ ಪರವಾಗಿಲ್ಲ, ಏನೂ ಆಗೋದಿಲ್ಲ ಅಂಥೇಳಿ ಏನು ಸಾಯಂಕಾಲ ಸ್ನಾನ ಗೀನ ಎಲ್ಲ ಆದ ನಂತರನೇ ನಾನು ಸಾಂಬಾರು ಮಾಡ್ತಾಯಿದ್ದೀನಿ.
ಮ್ಯಾಕಿಂದ ಕೆಳಗೆ ಹಿಡಿದಿದ್ದೆ. ಡ್ರೆಸ್ ತೋರಿಸ್ಬೇಕಾದ್ರೆ ನಾನೇ ಹಿಂಗೆ ಬಂದು ಹಿಂಗೆ ಹಿಡಿತೀನಿ, ಫುಲ್ ಕವರ್ ಆಗುತ್ತೆ.
ಈಗ ಸಾಂಬಾರು ಅದೇ ಕುಕ್ಕರಲ್ಲೇ ಮಾಡಬೇಕು. ಸಾಂಬಾರನ್ನು ತೆಗೆದ ನಂತರ ಅದನ್ನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿ ಆಮೇಲೆ ಅದೇ ಕುಕ್ಕರಲ್ಲಿ ನಾನು ಅನ್ನನೂ ಕೂಡ ಮಾಡಬೇಕು.
ಡ್ರೆಸ್ ತೋರ್ಸೋಕೆ ಏನು ಹಿಡಿತಾವಳೆ ನನಗೂ ಗೊತ್ತಾಗಲ್ಲ. ಹ್ಞೂ ನೀ ದೂರದಿಂದ ಅಂದರೆ ಫುಲ್ ಕ್ಯಾಪ್ಚರ್ ಆಗೋ ಥರ ತೆಗ್ದವ್ರಿ, ಹಾಗಾದ್ರೆ ಬಟ್ಟೆನೂ ಮೇಂಟೈನ್ ಆಗಿರುತ್ತೆ ಅಲ್ವಾ?
ಇಲ್ಲಿ ಸಿಂಕ್ ಇರೋದ್ರಿಂದ ಆಗಾಗ ಆಗಾಗನೇ ಎಲ್ಲ ಆದಂಥ ಪಾತ್ರೆಗಳ್ನು ಎಲ್ಲದನ್ನು ನಾನು ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಅಲ್ಲಿ ಟಬ್ ಇದ್ದಿದ್ದರಿಂದ ನನಗೆ ಆ ಟಬ್ಬಲ್ಲಿ ಎಲ್ಲ ಪ್ರತಿಯೊಂದನ್ನು ವಾಶ್ ಮಾಡ್ಕೊತಿದ್ದೆ. ಎತ್ತಿ ಎತ್ತಿನೇ ನನಗೆ ಒಂದು ಸ್ವಲ್ಪ ನನಗೆ ಚೆಸ್ಟ್ ಪೇಯ್ನ್ ಬರ್ತಿತ್ತು, ಎದೆನೋವು ಬರ್ತಿತ್ತು, ತುಂಬ ಜೋರೇ ಆಗಿತ್ತು.
ಬಿಡು, ಹಂಗೆ ಹಿಡ್ದಿರೋದು. ಡ್ರೆಸ್ ತೋರಿಸ್ಬೇಕಾ ಅಂದರೆ ಹಿಂಗೆ ಒಬ್ಬಿಟ್ಟು ಹಿಂಗೆ ಹಿಂಗೆ ಮುಖ ತೆಗಿತೀಯಾ, ಹಿಂಗೆ ತೆಗಿತೀಯಾ, ಹಿಂಗೆ ತೆಗಿತೀಯ.
ಜಾಸ್ತಿ ಡಬ್ಬ ಡಬ್ಬ ಅಂತ ಬಡ್ಕೊಳ್ಳೋದು ನನ್ನ ಮಗಳಿಗೆ ನಾನು ತೋರಿಸಿದ್ದೆ. ಆ ಥರ
ನನ್ನ ಮಗಳು ತಂದು ಕೊಟ್ಟಾಗ ಒಂದು ಅವತಾರ ಮಾಡುತ್ತೆ, ತಂದಿಲ್ಲ ಅಂದರೆ ಅದು ತಂದಿಲ್ಲ ನನಗೆ ಅಂತ ಅಳುತ್ತೆ. ಈಗ ಇದನ್ನು ತಂದಿದ್ದೀನಿ, ಇದನ್ನ ಯಾವಾಗಲೂ ಕೇಳ್ತಿರ್ತಾಳೆ ಅಂತ ತಿಂದಿಲ್ಲ. ಹಾಗೆ ಒಂದೊಂದು ಸಲ ಅದಕ್ಕೆ ಮನ್ಸು ಟೀ ಕುಡಿದು ಏನು ತಿಂದಿರೋದು, ನಿಪ್ಪಟ್ಟು ತಿಂದಿದ್ದಾಳೆ, ಅದಕ್ಕೆ
ಟೀ ಕುಡಿದ್ನಲ್ಲ ಸಾಕಾತು. ನಿಪ್ಪಟ್ಟು ಆಮೇಲೆ.
ಆಮೇಲೆ ತಿಂತೀಯಾ? ಸಾಂಬಾರಿಗೆ ಇಟ್ಟಿದ್ದೀನಿ, ಮಸೊಪ್ಪು ಸಾರು ಮಾಡ್ತಾಯಿದ್ದೀನಿ, ಅನ್ನನೇ ಮಾಡ್ತೀನಿ. ಈಗ ಚಪಾತಿ ಗಿಪಾತಿ ಏನೂ ಹಾಕೋಕ್ಕಾಗಲ್ಲ, ಸಾಯಂಕಾಲ ಆಗಿದೆ. ಸಾಯಂಕಾಲದ ಹೊತ್ತು ಹೆವಿ ಕೆಲಸ ಮಾಡಬೇಕು ಅಂದರೆ ಆಗಲ್ಲ, ಸಾಕಾದಂಗೆ ಆಗ್ಬಿಡುತ್ತೆ. ಇರೋ ಇಬ್ಬರಿಗೆ ಅಷ್ಟೊಂದೆಲ್ಲ ಏನಕ್ಕೆ ಅಂತೇಳಿ ಈಗ ಸಾಂಬಾರಿಗೆ ಅನ್ನನೇ ಮಾಡಿ ನಾಳೆ ಒಂದು ರೆಸಿಪಿ ಇದೆ ತೋರಿಸ್ತೀನಿ, ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಶುಭ ಮಾಲಲ್ಲಿ ಕೆನೆನ ಎತ್ತಿಡ್ತಾ ಇದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಗೊತ್ತಿಲ್ಲ. ಬೆಣ್ಣೆ ಒಂದು ಟೈಮ್ ಮಾತ್ರ ಮಾಡಿದ್ದೆ ಅಷ್ಟೇ. ನಾನು ಹಳ್ಳಿಲಿದ್ದಾಗ ಅಲ್ಲಿ ಶುಭ ಮಾಲ್ ಸಿಗ್ತಾ ಇರಲಿಲ್ಲ. ಇದ್ದಿದ್ರಲ್ಲಿ ತಂದಾಗ ಟೈಮಲ್ಲಿ ಕೆನೆನ ಎತ್ತಿಟ್ಟು ಫ್ರಿಜ್ಜಲ್ಲಿ ಐಸ್ ಕ್ಯೂಬ್ ಇಡ್ತೀವಲ್ವ, ಅಲ್ಲಿ ಎತ್ತಿಟ್ಟು ನಾನು ಸುಮಾರು ಒಂದು ಸ್ವಲ್ಪ ಒಂದು ಬಟ್ಲಷ್ಟು ಆಗಿತ್ತು, ಸ್ಟೋರ್ ಆಗಿತ್ತು. ಅದನ್ನು ನಾನು ಬೆಣ್ಣೆ ತೆಗೆದು ತುಪ್ಪ ಕಾಸಿದ್ದೆ. ನೋಡೋಣ ಈ ಸಲ ಯಾವ ಥರ ಬರುತ್ತೋ ಗೊತ್ತಿಲ್ಲ. ಇಲ್ಲಿ ಸಿಗೋದೇ ಶುಭ ಮಾಲು, ಬೇರೆ ಬೇರೆ ಹಾಲು ಸಿಗೋದಿಲ್ಲ. ಇನ್ನೊಂದು ಅಂತಂದರೆ ಆರೋಗ್ಯ ಹಾಲಂತೂ ಇಲ್ಲಿ ಹುಡುಕಿರೂ ಕೂಡ ಸಿಗೋದಿಲ್ಲ, ಹಳ್ಳಿಯಲ್ಲಿ ಅಷ್ಟೇ ಸಿಗೋದು ಆರೋಗ್ಯ ಹಾಲು. ಇಲ್ಲಿ ಶುಭ ಮಾಲ್ ಸಿಗೋದ್ರಿಂದ ಜಾಸ್ತಿ ಕೆನೆ ಇರುತ್ತಲ್ವ, ಸ್ವಲ್ಪ ದೀಪಕ್ಕಾದರೂ ಆಗುತ್ತೆ. ಮತ್ತು ನನ್ನ ಮಗಳು ತುಪ್ಪ ಅಂದರೆ ಸ್ವಲ್ಪ ಇಷ್ಟಪಡ್ತಾಳೆ, ಅದರಿಂದನಾದರೂ ಬರೋಂಥ ತುಪ್ಪನೇ ಅವಳಿಗೆ ಕೊಡ್ಬೋದು ಅಂತೇಳಿ ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನು ಕೂಡ ಫಸ್ಟ್ ಟೈಮ್ ಈ ಸಲ ಮಾಡಿದರೆ ತುಪ್ಪ ಕಾಯಿಸೋದು. ನಾನು ಆವಾಗಲೇ ಸಾಂಬಾರನ್ನೆಲ್ಲ ನಾನು ಕುಕ್ಕರಿಂದ ತೆಗೆದು ಸಪ್ರೇಟ್ ಮಾಡಿ ಸಪ್ಪೆ ಹೆಸರು ತೆಗೆದು ಮಸ್ತ್ ಎತ್ತಿಟ್ಕೊಂಡಿದ್ದೆ. ಇವಾಗ ನಾನು ಇದನ್ನು ಒಗ್ಗರಣೆ ಹಾಕಿದೆ, ಸಾಂಬಾರು ಆಯಿತು. ನಾನು ಇನ್ನೊಂದು ಸಾಂಬಾರು ಮಾಡುವಾಗ ಸಾಂಬಾರು ಪುಡಿ ಅಥವಾ ಖಾರದ ಪುಡಿ ಜಾಸ್ತಿ ಹಾಕೋದಿಲ್ಲ, ರೇರು, ಯಾವುದೋ ಒಂದು ಟೈಮಲ್ಲಿ ಅಷ್ಟೇ ನಾನು ಹಾಕೋದು. ಈ ಥರನೇ ನಾನು ಮಾಡೋದು. ಇದಕ್ಕೆ ಯಾವುದೇ ಸಾಂಬಾರು ಪುಡಿ ಮತ್ತು ಖಾರದ ಪುಡಿ ನಾನು ಆ್ಯಡ್ ಮಾಡಿಲ್ಲ. ನನಗೆ ಈ ಮಸೊಪ್ಪು ಸಾರು ಅನ್ನೋದು ಏನಿರುತ್ತೆ ಅಲ್ವಾ, ಇದು ಗ್ರೀನಿಶ್ ಆಗಿರಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿದರೆ ಯೆಲ್ಲೋ ಕಲರಲ್ಲಿ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಒಂಥರ ಕಲರು ನೋಡೋದಕ್ಕೆ ನನಗೆ ಇಷ್ಟ ಆಗುತ್ತೆ ಈ ಕಲರು. ಮತ್ತು ಟೇಸ್ಟ್ ವೈಸು ಕೂಡ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಈ ಕಲರ್ ಇಷ್ಟಪಡ್ತೀನಿ. ಮುಂಚೆ ಒಂದೊಂದು ಸಲ ಕೆಲವು ಟೈಮ್ ಮಾಡ್ತಾಯಿದ್ದೆ ನಾನು ಖಾರದ ಪುಡಿ ಸಾಂಬಾರು ಪುಡಿ ಹಾಕಿ.
ಆಶಾ, ಏನು ಮಾಡ್ತಾಯಿದ್ಯಾ? ಊಟ ಅಡುಗೆ ರೆಡಿಯಾಗಿದೆ, ಊಟ ಮಾಡಲ್ವಾ? ತೆದ್ದೇಳು. ಅನ್ನ ಮಸೊಪ್ಪು ಸಾಂಬಾರು. ಮಸೊಪ್ಪು ಸಾಂಬಾರು ಅಂದರೆ ಅವಳಿಗೆ ಇಷ್ಟ. ಅದೇ ಇಡ್ಲಿ ದೋಸೆ ಆ ಥರದ್ದು ಇಷ್ಟ ಆಗಲ್ಲ. ಪೂರಿ ತಿಂತಾಳೆ. ಪೂರಿ ದಿನ ಮಾಡಿದರೆ ತಿಂತೀಯ ಆಶಾ? ಪೂರಿ ತಿಂತೀಯ ದಿನ ಮಾಡಿದರೆ? ಪೂರಿ ದಿನ ಮಾಡಿದ್ರೆ ತಿನ್ನಲ್ಲ. ಚಪಾತಿ ಪೂರಿ ಅಷ್ಟು ಇಷ್ಟ ಅಲ್ಲ. ಪೂರಿ ತಿಂತಾಳೆ ಇಷ್ಟಪಟ್ಟು ಸ್ವಲ್ಪ. ಬಟ್ ಚಪಾತಿ ಅಂದರೆ ಅಷ್ಟು ತಿನ್ನಲ್ಲ. ಅಪರೂಪಕ್ಕೆ ಒಳ್ಳೆ ಪಲ್ಯ ಆದರೆ 2-3 ತಿಂತಾಳೆ. ಡೈಲಿ ಅಂದ್ರೂ ಬೋರ್ ನನ್ನ ಮಾಷಂಗೆ. ಆಮೇಲೆ ಈ ಪಡ್ಡು ಅಂದರೆ ಆಗಲ್ಲ. ಪಡ್ಡು ಎಷ್ಟು ಚೆನ್ನಾಗಾಗಿದ್ದು. ನಾಳೆ ಪಡ್ಡಿಗೆ ನೆನೆ ಹಾಕ್ತೀನಿ. ಪಡ್ಡು ಮಾಡೋಣ ನಾಳೆ. ನಾಳೆ ಪಡ್ಡಿಗೆ ನೆನೆ ಹಾಕಬೇಕು, ಪಡ್ಡು ಮಾಡಬೇಕು.
ಮಾಡ್ತೀಯ
ಹ್ಞೂ,
ಅಲ್ಲ ಅಲ್ಲ ಅಲ್ಲ.
ಅಲ್ಲ, ನಾಳೆಗೆ ಹಿಟ್ಟು ನೆನೆ ಹಾಕ್ತೀನಿ, ಅಕ್ಕಿಗೆ ನೆನೆ ಹಾಕ್ತೀನಿ ನಾಳೆ ಪಡ್ಡಿಗೆ. ಅಂದರೆ ನಾಳೆ ಬೇರೆ ರೆಸಿಪಿ ಇದೆ, ಅದನ್ನು ಬೇರೆ ಮಾಡ್ತೀನಿ ತಿಂಡಿಗೆ. ಊಟಕ್ಕೆ ಸ್ನ್ಯಾಕ್ಸ್ ಏನಿಲ್ಲ, ಅನ್ನ ಸಾಂಬಾರು ಅಷ್ಟೇ. ಹಪ್ಳ ತೇಲಿಸ್ಬೇಕಾ? ಹಪ್ಳ ಇದೆ, ತೇಲಿಸ್ಲಾ? ಬೇಡ ಅಂತೆ. ತೇಲ್ಸಂದರೆ ತೇಲಿಸ್ತೀನಿ. ಅನ್ನ ಸಾರು ಬಿಸಿದು ಊಟ ಮಾಡೋಣ. ಹೊಟ್ಟೆ ತುಂಬ ಹಶ್ವಾಗಿದೆ. ಬೆಳಿಗ್ಗೆ ತಿಂಡಿ ತಿಂದಿದ್ದು ನಾವು. ಬೆಳಿಗ್ಗೆ ಏನು ಗೊತ್ತಾ ಫ್ರೆಂಡ್ಸ್, ಮಧ್ಯಾಹ್ನ ಊಟ ಮಾಡಿಲ್ಲ. ಬೆಳಿಗ್ಗೆ ಮೆಂತೆ ಭಾತ್ ತಿಂದಿದ್ದು, ಹೊಟ್ಟೆ ಹಶ್ವಾಗಿದೆ. ಈಗ ಹೋಗಿ ಊಟ ಮಾಡಬೇಕು. ಎದ್ದೇಳು ಬೇಗ.
ಬರೀ ಸಾಂಬಾರು ಮತ್ತು ಅನ್ನ ಇರೋದ್ರಿಂದ ಸ್ವಲ್ಪ ಏನಾದರೂ ಸೈಡಿಗೆ ಸ್ನ್ಯಾಕ್ಸ್ ಥರ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು. ಬಟ್ ಆದರೆ ನನಗೆ ತೇಲ್ಸೋಕ್ಕೂ ಕೂಡ ಆಗಲಿಲ್ಲ, ನಂಗೆ ಸಾಕಾದಂಗೆ ಆಗೋಗಿತ್ತು. ಹಂಗಾಗಿ ನಾನು ಹಪ್ಳ ಇತ್ತು ತೇಲಿಸ್ಲಿಲ್ಲ. ನನ್ನ ಮಗಳು ಕೂಡ ಯಾಕೋ ಬೇಡ ಅಂದ್ಲು, ನಾನು ಅಲ್ಲಿಗೆ ಸುಮ್ಮನಾಗ್ಬಿಟ್ಟೆ. ಅನ್ನ ಸಾಂಬಾರು, ಬಿಸಿ ಸಾಂಬಾರು ಇದ್ದರೆ ಪರವಾಗಿಲ್ಲ, ಓಕೆ ತಿನ್ಬೋದು. ಆದರೆ ನೆನ್ನೆ ಸಾಂಬಾರು ಥರ ಏನಾದರೂ ಮಿಕ್ಕಿತ್ತು ಅಂತಂದರೆ ಮಾತ್ರ ಅದಕ್ಕೇನಾದರೂ ಸ್ನ್ಯಾಕ್ಸ್ ಇದ್ರೇ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಊಟ ಮಾಡಿದ ಸಮಾಧಾನನೇ ಆಗಲ್ಲ. ಎಷ್ಟು ಊಟ ಮಾಡಿದರೂ ಸಮಾಧಾನ ಆಗಲ್ಲ, ಜಾಸ್ತಿ ಊಟ ಮಾಡಿದರೂ ಸಮಾಧಾನ ಆಗಲ್ಲ, ಸ್ವಲ್ಪ ಊಟ ಮಾಡಿದರೂ ಕೂಡ ಇನ್ನೂ ಕರ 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 ಅನ್ನುತ್ತಾ ಇರುತ್ತೆ ಹೊಟ್ಟೆ, ಆ ಥರ ಆಗಿರುತ್ತೆ. ನೋಡಿ ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಲ್ವಾ, ಕ್ಯೂಟಾಗಿ ಚೆನ್ನಾಗಿದೆ, ಒಂಥರ ಕಲರ್ಫುಲ್ಲಾಗಿ, ಒಂಥರ ಯೆಲ್ಲೋ ಇಶು ಗ್ರೀನ್ ಇಶು ಮಿಕ್ಸ್ ಆಗಿದೆ. ಅದೇ ಖಾರದ ಪುಡಿ ಅಥವಾ ಮತ್ತು ಸಾಂಬಾರು ಪುಡಿ ಹಾಕಿದರೆ ನನಗೆ ಟೇಸ್ಟೇ ಒಂಥರ ಚೇಂಜ್ ಆಗುತ್ತೆ. ಇದಕ್ಕೆ ಕಾಯಿ ತುರಿ ನಾನು ಹಾಕಿಲ್ಲ. ಏನಕ್ಕೆ ಹಾಕಿಲ್ಲ ಕಾಯಿ ತುರಿ ಅಂತಂದರೆ, ಅದು ಈಳ್ಗೆ ಮಣೆನ ನಾನು ಊರಲ್ಲಿ ಬಿಟ್ಟು ಬಂದುಬಿಟ್ಟಿದ್ದೀನಿ, ಅಲ್ಲಿಗೆ ಹೋಗಿಲ್ಲ ಸದ್ಯದ ಮಟ್ಟಿಗೆ ತರೋದಕ್ಕೆ ಇನ್ನೊಂದು. ಹಂಗಾಗಿ ಕಾಯಿ ತುರಿದಿಲ್ಲ. ಇನ್ನದು ಈ ಚಟ್ನಿ ಮತ್ತು ಮಸಾಲೆ ಐಟಮ್ಸ್ಗೆ ಏನಿದ್ರೂ ಸಣ್ಣದಾಗಿ ಒಂದು ಪೀಸ್ ಮಾಡ್ಕೊಂಬಿಟ್ಟು ಅದನ್ನು ಚಿಕ್ಕದಾಗಿ ಪೀಸ್ ಪೀಸ್ ಮಾಡಿ ಮಿಕ್ಸಿಗೆ ಹಾಕ್ಕೊತೀನಿ. ಇದಕ್ಕೆ ಆ ಥರ ಹಾಕಿದ್ರೆ ಚೆನ್ನಾಗಿರಲ್ಲ, ಮಿಕ್ಸಿ ಮಾಡಿ ಏನು ಹಾಕಿ ಥರ ಥರಕ್ಕೂ ಮಾಡಿ ಹಾಕ್ಬೋದಾಗಿತ್ತು, ಅಷ್ಟು ಚೆನ್ನಾಗಿರೋದಿಲ್ಲ. ಹಂಗಾಗಿ ನಾನು ಸುಮ್ಮನಾದೆ. ನೆಕ್ಸ್ಟ್ ಹೋದಾಗ ನಾನು ಈಳ್ಗೆ ಮಣೆ ತೊಗೊಂಬರ್ಬೇಕು. ಅಲ್ಲಿ ಹಳ್ಳೀಲಿ ಇದೆ ಊರಲ್ಲಿ. ಈಗ ನಾನು ಊಟ ಆದ ನಂತರ ಎಲ್ಲ ಪಾತ್ರೆಗಳ್ನ ತೊಳೆದ ನಂತರ ಪಾತ್ರೆಗಳ್ನೆಲ್ಲನೂ ನಾನು ಒರೆಸಿ ಜೋಡಿಸಿ ಎತ್ತಿಡ್ತಾಯಿದ್ದೀನಿ. ನನ್ನ ಮಗಳೇ ಹೇಳ್ಕೊಟ್ಟಿದ್ದಂಥ ಟಿಪ್ಸು ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ನಲ್ವ, ನಾನು ಮಾಡಿದೆ ಹಂಗೆ ಜೋಡಿಸಿಟ್ರು ಕೂಡ ಅವಳು ಏನು ಮಾಡ್ತಾಳೆ ಅಂತಂದರೆ, ಅವಳಿಗೆ ಎಷ್ಟೇ ಸ್ಟ್ರೈನ್ ಆಗಿರಲಿ, ಎಷ್ಟೇ ಹೊತ್ತಾಗಿರಲಿ, 12 ಗಂಟೆ 1 ಗಂಟೆ ಆದರೂ ಕೂಡ ನನ್ನ ಕೈಲಿ ಆಗೋದಿಲ್ಲ ಅಂತ ನಾನು ಅರ್ಧ ಬಡ್ರ ತೊಳೆದು ಹಿಂಗೆ ಇಟ್ಟು ಹಿಂಗೆ ಬಂದ್ರೂ ಕೂಡ ತಿರ್ಗಾ ತೊಗೊಂಡು ತಿರ್ಗಾ ಒರೆಸಿ ತಿರ್ಗಾ ಎಲ್ಲ ಜೋಡಿಸಿಟ್ಟು ಬರ್ತಾಳೆ. ಮತ್ತೆ ತಿರ್ಗಾ ಅವಳು ಆ ಕೆಲಸ ಮಾಡೇ ಮಾಡ್ತಾಳೆ ಅಂತ ನನಗೆ ಗೊತ್ತಲ್ವ. ಅದಕ್ಕೆ ನನಗೆ ಎಷ್ಟೇ ಕಷ್ಟ ಆಗಲಿ, ಎಷ್ಟೇ ಸ್ಟ್ರೈನ್ ಆಗಲಿ, ಹಂಗೆ ಸ್ವಲ್ಪ ನಾನೇ ಸ್ವಲ್ಪ ಟೈಮ್ ತಗೊಂಡು ಅದನ್ನು ಎಲ್ಲ ನೀಟ್ ಮಾಡಿ ಒರೆಸಿ ಎತ್ತಿಟ್ಬಿಡ್ತೀನಿ. ಮತ್ತು ತಿರ್ಗಾ ನಾನು ಮಾಡಿಲ್ಲ ಅಂದರೆ ಅವಳು ಕಂಟಿನ್ಯೂ ಮಾಡೇ ಮಾಡ್ತಾಳೆ ಅನ್ನೋದು ಗೊತ್ತಲ್ವ. ಹಂಗಾಗಿ ಅವಳಿಗೆ ಏನಕ್ಕೆ ನಾನು ಹಿಂಸೆ ಕೊಡೋದು ಅಂತ ಹೇಳ್ಬಿಟ್ಟು.
ಊಟ ಆಯಿತು ಫ್ರೆಂಡ್ಸ್, ಇವಾಗ ತಾನೇ ಊಟ ಮಾಡಿದ್ವಿ. ಜಸ್ಟ್ ಊಟ ಮಾಡಿ ಗಾಡಿ ಬಿಟ್ಟು ಬಂದ್ವಿ. ಇವಾಗ ಸ್ವಲ್ಪ ಹೊತ್ತು ಈ ಥರ ಆರಾಮಲ್ಲಿ ಹೊರಗಡೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತೇಳಿ ಬಂದಿದ್ದೀವಿ ನಾನು ನನ್ನ ಮಗಳಿಬ್ಬರು. ನಾವು ಈ ಮನೆಗೆ ಬಂದು ಅಷ್ಟರಲ್ಲಿ ಈ ಟೈಮಲ್ಲಿ ಈ ಜಾಗದಲ್ಲಿ ವ್ಲಾಗ್ ಮಾಡಿದ್ದು. ನೆಕ್ಸ್ಟ್ ಇದೇ ಮಾಡ್ತಾ ಇರೋದು ವ್ಲಾಗು. ಆಲ್ಮೋಸ್ಟ್ ಎಲ್ಲ ಅಂಗಡಿಗಳು ಬಾಗಿಲು ಹಾಕ್ತಾ ಇದ್ದಾರೆ ಕೆಳಗಡೆ ಅಲ್ಲೆಲ್ಲ. ಈ ಥರ ಇದೆ ವ್ಯೂ, ನೈಟ್ ಹೊತ್ತು ಈ ಥರ ಕಾಣುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all. Coco.